ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ಗೃಹಲಕ್ಷ್ಮಿ ಯೋಜನೆ ಹಣ ಕಳೆದ 2 ತಿಂಗಳಿಂದ ಯಾರ ಖಾತೆಗೂ ಕೂಡ ಬಂದಿಲ್ಲ. ಆ ಬಗ್ಗೆ ಕೇಳಿಕೊಂಡು ಲಾಸ್ಟ್ ವಿಡಿಯೋಗಳಿಗೆ ಒಂದು ಸ್ವಲ್ಪ ಜನ ಕಮೆಂಟನ್ನು ಮಾಡಿದ್ರಿ. ಅದ್ರ ಬಗ್ಗೆ ಇವಾಗ ಖುದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ಪ್ರೆಸ್ ಅವ್ರ ಜೊತೆ ಮಾತಾಡಿದ್ದಾರೆ. ಆ ಟೈಮ್ನಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ 2 ತಿಂಗಳಿಂದ ಬಂದಿಲ್ವಲ್ಲ, ಅದ್ರ ಬಗ್ಗೆ ಸ್ಪಷ್ಟನೆ ಕೇಳಿದಾಗ ಅವರು ಉತ್ತರ ಕೂಡ ಕೊಟ್ಟಿದ್ದಾರೆ. ಸೊ ಅವರು ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಾರಣಕ್ಕೂ ಅಂದರೆ 2 ತಿಂಗಳಿಂದ ಬಂದಿಲ್ವಲ್ಲ, ಸೊ ಅದಕ್ಕೆ ಅದೇನಾದರೂ ಸ್ಟಾಪ್ ಆಗೋಯ್ತಾ ಅನ್ನುವಂತಹ ಪ್ರಶ್ನೆನ ಮೀಡಿಯಾದವ್ರು ಕೇಳಿದರು. ಅದಕ್ಕೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ, ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಾರಣಕ್ಕೂ ಬಂದಾಗೋದಿಲ್ಲ. ಏನು 2 ತಿಂಗಳ ಬಾಕಿ ಹಣ ಇದೆ ಅದು ಅತಿ ಶೀಘ್ರದಲ್ಲೇ ಖಾತೆಗೆ ಒಟ್ಟಿಗೆ ಬರುತ್ತೆ. 2 ತಿಂಗಳ ಹಣ ಒಟ್ಟಿಗೆ 4,000 ರೂಪಾಯಿನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದರೆ ಯಾವ ಡೇಟ್ ಇನ್ನೂ ಅವರು ಕನ್ಫರ್ಮ್ ಆಗಿ ಹೇಳಿಲ್ಲ. ಇದಕ್ಕೆ ಬೇರೆ ಕಾರಣ ಕೂಡ ಇದೆ. ಬೇರೆ ಕಾರಣ ಏನಂತಂದರೆ, ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಯಿಂದ ದುಡ್ಡು ತಗೋತಾ ಇರೋವಂತಹ 2 ಲಕ್ಷ ಮಹಿಳೆಯರನ್ನು ಕ್ಯಾನ್ಸಲ್ ಮಾಡಿದ್ದಾರೆ, ಈ ಯೋಜನೆಯಿಂದ ಹೊರಗಿಟ್ಟಿದ್ದಾರೆ. ಕಾರಣ ಬಂದು ಅವರೆಲ್ಲ IT pay ಮಾಡ್ತಾ ಇದ್ದಾರೆ, IT returns file ಮಾಡ್ತಾ ಇದ್ದಾರೆ, GST file ಮಾಡ್ತಾ ಇದ್ದಾರೆ. ಆಲ್ರೆಡಿ 2 ಲಕ್ಷ ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆಯನ್ನು ರದ್ದು ಮಾಡಿದ್ದಾರೆ. 2 ಲಕ್ಷ ಮಾತ್ರ ಅಲ್ಲ, ಇನ್ನೂ ಕೂಡ ಸಾಕಷ್ಟು ಜನ IT file ಮಾಡ್ತಾ ಇದ್ರು ಅಥವಾ ಗಂಡ IT file ಮಾಡ್ತಾ ಇದ್ರು ಕೂಡ ಯೋಜನೆಗೆ ಅಪ್ಲೈಯನ್ನು ಮಾಡಿ ದುಡ್ಡನ್ನು ತಗೋತಾ ಇದ್ರು. ಆ ಕಾರಣಕ್ಕೋಸ್ಕರ ಅನರ್ಹರು ಯಾರ್ಯಾರಿದ್ದಾರೆ ಅವರೆಲ್ಲರ ಒಂದು ಈ ಗೃಹಲಕ್ಷ್ಮಿ ಯೋಜನೆಯನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆ ಒಂದು ಪ್ರೊಸೀಜರಿಂದ ಈ ನಾರ್ಮಲ್ ಬೇರೆ ಅರ್ಹರು ಯಾರ್ಯಾರಿದ್ದಾರೆ ಅವ್ರ ಖಾತೆಗೂ ಕೂಡ ಹಣ ಹಾಕೋದು ತಡ ಆಗಿದೆ. ಸೊ ಅತಿ ಶೀಘ್ರದಲ್ಲಿ ತಿಂಗಳು ಸೆಪ್ಟೆಂಬರ್ ಎಂಡ್ 25ರಿಂದ 30ನೇ ತಾರೀಕು ಒಳಗಡೆ 2 ತಿಂಗಳ ಹಣ ಏನು 4,000 ರೂಪಾಯಿ ಇದೆ ಅದಷ್ಟನ್ನು ಕೂಡ ಜಮೆ ಮಾಡ್ತಾರೆ ಅಂತ ತಿಳಿದು ಬಂದಿದೆ. ಇನ್ನು ನಿನ್ನೆ ಈ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಾಡುವಾಗ, ನಾನು ಈಗಾಗಲೇ ಹಲವು ಬಾರಿ ಗೃಹಲಕ್ಷ್ಮಿ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದೇನೆ, ಮತ್ತೊಮ್ಮೆ ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಹಣ ನಿತ್ಯ ಸತ್ಯ ನಿರಂತರ. 2 ತಿಂಗಳಿಂದ ಹಣ ಬಂದಿಲ್ಲ ನಿಜ, ಆದರೆ ಆ ಹಣವನ್ನು ಒಂದೇ ಬಾರಿ ಅಕೌಂಟ್ಗೆ, ಮಹಿಳೆಯರ ಅಕೌಂಟ್ಗೆ ಒಂದೇ ಬಾರಿ ಹಾಕ್ಕೊಡ್ತೀವಿ. ಇದರ ಜೊತೆಗೆ ಲಿಂಗತ್ವ ಅಲ್ಪಸಂಖ್ಯಾತರು ಯಾರಿದ್ದಾರೆ ಅವರೆಲ್ಲರಿಗೂ ಈ 3 ತಿಂಗಳ ಹಿಂದೆ ಅಷ್ಟೇ ಅರ್ಜಿ ಹಾಕೋದಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಸೊ ಲಿಂಗತ್ವ ಅಲ್ಪಸಂಖ್ಯಾತರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಿದ್ರು, ಅವರೆಲ್ಲ ಅರ್ಜಿಯನ್ನು ಹಾಕಿದ್ರು. ಅವರೆಲ್ಲರಿಗೂ ಕೂಡ ಈ 3 ತಿಂಗಳ ಹಣ ಏನಿದೆ 3 ತಿಂಗಳದು ಒಟ್ಟಿಗೆ 6,000 ರೂಪಾಯಿನ ಹಾಕ್ತೀವಿ ಅಂತ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಲಿಂಗತ್ವ ಅಲ್ಪಸಂಖ್ಯಾತರು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದ್ರು ಅವರೆಲ್ಲರಿಗೂ ಕೂಡ 3 ತಿಂಗಳು ಏನಿದೆ ಈ 3 ತಿಂಗಳ ಹಣ 6,000 ರೂಪಾಯಿನ ಒಟ್ಟಿಗೆ ಹಾಕ್ತೀವಿ ಅನ್ನುವಂತಹ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೆ ನೆಕ್ಸ್ಟ್ ತಿಂಗಳು ಅಕ್ಟೋಬರ್ ಶುರುನಲ್ಲಿ ಅಕ್ಟೋಬರ್ 15ನೇ ತಾರೀಕು ಒಳಗಡೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ 3 ತಿಂಗಳು ಹಣ ಜಮೆ ಆಗುತ್ತೆ. ಈ ತಿಂಗಳ ಕೊನೆಯಲ್ಲಿ ಇಷ್ಟು ದಿನ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ 2,000 ರೂಪಾಯಿ ತಗೋತಾ ಇದ್ರು ಅಂತಹ ಮಹಿಳೆಯರಿಗೆ 4,000 ರೂಪಾಯಿ ಅಂದರೆ 2 ತಿಂಗಳ ಹಣವನ್ನು ಒಟ್ಟಿಗೆ ಹಾಕ್ತಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿ. ಜೊತೆಗೆ ಅಂಗನವಾಡಿಗಳಲ್ಲಿ ಮುಂದಿನ ತಿಂಗಳಿಂದ ಗಟ್ಟಿ ಬೆಲ್ಲಗಳನ್ನು ಕೊಡ್ತಾ ಇದ್ದಾರೆ. ಇಷ್ಟು ದಿನ ಆರ್ಗ್ಯಾನಿಕ್ ಬೆಲ್ಲ ಕೊಡ್ತಾ ಇದ್ರು, ಅದು ಏನೋ ಪೇರೆಂಟ್ಸ್ ಎಲ್ಲ ಬೇಡ, ಪೋಷಕರು ಬೇಡ ಅಂತ ಹೇಳಿದಾರಂತೆ. ಆ ಕಾರಣಕ್ಕೋಸ್ಕರ ತೆಗೆದುಬಿಟ್ಟು ಗಟ್ಟಿ ಬೆಲ್ಲ ಕೊಡ್ತಾ ಇದ್ದಾರಂತೆ. ಈ ಮಾಹಿತಿಯನ್ನು ಕೂಡ ನಿನ್ನೆ ಒಂದು ಮೀಡಿಯಾ ಜೊತೆ ಹಂಚ್ಕೊಂಡಿದ್ದಾರೆ. ಇದಿಷ್ಟು ಕಳೆದ 2 ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ಅಪ್ಡೇಟ್ ಆಗಿರುತ್ತೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.